ಹಲೋ.
ಹಲೋ.
ಹಲೋ, ಯಾರು ಮಾತಾಡಿದ್ರಿ?
ಹೇಳ್ರಿ ಯಾರು?
ನಾ ಮೋಹನ್ ಜಾಧವ್ ಅಂತ ಮಾತಾಡ್ತೀನಿ ಗಲಗಲಿಂದ.
ಹಾ, ಹೇಳ್ರಿ.
ಏನೋ ನಮ್ಮ ಹುಡುಗ ಏನೋ ಅಂಗಡಿಯಾಗ ಏನೋ ಮಾತಾಡತ್ತಿರತ್ತ, ರೇಟ್ ಅದು ಏನು?
ನಾವು ಅಲ್ಲಿ ಮಾಲ್ ತಗೊಂಡಿದ್ದೀವ್ರಿ ನಿನ್ನೆ.
ಹಾ.
ಮತ್ ಮಾಲ್ ತಗೊಂಡದಕ್ಕೆ ಇಷ್ಟ್ಯಾಕ್ ತಗೊಂಡ್ರಿ ಅಂತ ಕೇಳೋದ್ ತಪ್ಪನ್ರಿ?
ನಮ್ಮ ಒಂದ ಅಂಗಡಿ ಐತೆ ಕೇಳಾಕ್ ನಿಮ್ದು?
ಅಲ್ಲ, ತಗೊಂಡದ್ ನಿಮ್ ಅಂಗಡಿಯಾಗ ಅಲ್ಲ ಸಾಹೇಬ್ರ, ಹಂಗ್ಯಾಕ್ ಮಾತಾಡ್?
ಹಾ, ಹೇಳ್ತಿಲ್ಲ, ರೇಟ್ ಹೇಳ್ತೀವಿ, ಅದಕ್ಕೇನೈತಿ, ರೇಟ್ ಹೇಳ್ತೀವಿ, ಏನ್ ತಪ್ಪತ್ತ?
ಅಲ್ಲ, ಇಲ್ಲೇ ಬಂದ್ ಕೇಳು ಅಂತೇಳಿ ಅವ್ರ ಹಂಗ್ ಮಾತಾಡ್ಯಾರ, ನಾವೇನ್ ಮಾತಾಡಿಲ್ಲ.
ಈಗ ಏನ್ ಮಾಡೋರ್ದಿರಿ ನೀವು?
ಅಲ್ಲ ಅಲ್ಲ, ನಾವ್ ಅಲ್ಲಿ ತಗೊಂಡಿವಿ ಹೌದಿಲ್ಲ.
ಈಗ ಈಗ ಮಾಡೋರದ್ರಿ ಏನದ್ರಿ ನೀವು?
ಅಲ್ಲಿ.
ಅಲ್ಲಿ ಏನೋ ಭಾಳ ಆ ಕಡೆ ಈ ಕಡೆ ಭಾಳ ಹೇಳಾಕತ್ತಿರತ್ತ, ನಿಮ್ದು ರಿಪೋರ್ಟ್ ತಕೊಂಡ್ ನಾ ಎಲ್ಲೆಲ್ಲಿ ಏನೇನ್ ಮಾಡ್ರಿ ಅನ್ನೋದು.
ಹೌದ್ ಸರ್.
ಈಗ ಏನ್ ಮಾಡೋರ್ ನೀವು ನಮಗ?
ನಾವೇನು ಮಾಡಂಗಿಲ್ಲ ಸರ್, ನಮ್ದು ಬಿಲ್ ಯಾಕೆ ಜಾಸ್ತಿ ತಗೊಂಡ್ರಿ ಅಂತ ಕೇಳಿವಿ ಸರ್.
ಏನಾರ ಮಾಡೋರಿದ್ರ ಬಂದ್ಬಿಡ್ರಿ ಮತ್ತೆ.
ನಾವು ಗ್ರಾಹಕರು ಸರ್, ಅಲ್ಲಿ ಬಂದಿದ್ದು ಹೌದಲ್ಲ.
ಗ್ರಾಹಕರದ್ರು ಪತ್ರಕರ್ತರ ವೇಷನಾಗ ಏನ್ ಮಾಡತ್ರಿ ಎಲ್ಲಾ ಗೊತ್ತೈತಿ. ಎಲ್ಲಾ ರಿಪೋರ್ಟ್ ತಗೊಂಡೆ ನಾನು.
ನಾವು ಸರಿ ಸರ್.
ಹಾ.
ಆತ್ ಆತ ಸರ್, ಏನ್
ಹಾ, ಈಗ ಏನ್ರ ಮಾಡೋರಿದ್ರ ಬರ್ರಿ, ತಯಾರಿದ್ವಿ ಅದಕ್ಕೆ.
ನಾವೇನು ಮಾಡಂಗಿಲ್ಲ ಸರ್, ನಾವ್ ಸುದ್ದಿಗಾರ, ನಾವೇನ್
ನೀವ್ ಏನ್ ಯಾರ್ಯಾರು ಬ್ಲಾಕ್ ಮೇಲ್ ಮಾಡತ್ತೀರಿ, ಎಲ್ಲಿ ಫೋನ್ ಹಚ್ಚಿ ಏನ್ ಮಾಡತ್ತೀರಿ ಎಲ್ಲಾ ಗೊತ್ತೈತಿ.
ನಾವ್ ಯಾರಿಗೂ ಬ್ಲಾಕ್ ಮೇಲ್ ಮಾಡಂಗಿಲ್ಲ.
ನಿಮ್ ರಿಪೋರ್ಟ್ ಐತಿ ನನ್ನ ಕಡೆ, ಎಲ್ಲಾ ಚಾರ್ಟ್ ಐತೆ. ನೀವ್ ಎಲ್ಲಿ ಎಲ್ಲಿ ಬ್ಲಾಕ್ ಮಾಡಿರಿ, ಯಾರಿಗ್ ಫೋನ್ ಹಚ್ಚಿ ಏನ್ ಮಾತಾಡ್ರಿ ಎಲ್ಲಾ ಗೊತ್ತೈತಿ ನನಗೆ.
ಸರಿ ಸರಿ. ಸರಿ ಸರ್, ಸರಿ.
ಹಾ, ನೀವ್ ಏನಾರ ಮಾಡೋರಿದ್ರ ಬರ್ರಿ, ಅದಕ್ಕೆ ಗಟ್ಟಿ ಇದೀವಿ. ಹಾ, ನೀವ್ ಅಲ್ಲೇ ಬಾ ಅಂದ್ರೆ ಅಲ್ಲೇ ಬರ್ತೀವಿ.
ನಾವ್ ಯಾರಿಗೂ ಏನು ಮಾಡಂಗಿಲ್ಲ. ನೋಡ್ರಿ, ನಾವು ನಿಜವಾಗಲೂ ತಗೊಂಡದ್ದಂತೂ ಕರೆ, ಫೋನ್ ಪೇನು ಮಾಡಿದವರು ನಾವ.
ಹಾ, ನಾವ್ ಒಂದಲ್ಲಿ ಅನವಾಡಿ ಬಾ ಅಂದ್ರೆ ಅನವಾಡಿ ಬರ್ತೀವಿ, ಎಲ್ಲಿ ಬಾ ಅಲ್ಲಿ ಬರ್ತೀವಿ.
ಹಾನ್ ಸರ್.
ಹಾ, ನೀವ್ ಏನ್ ಮಾಡಂಗಿದ್ರ ಮಾಡ್ರಿ, ಇಲ್ಲೇ ಬರ್ತೀರ ಬರ್ರಿ.
ಈಗ ನಾವಂತೂ ಆ ನೀರಿನವ್ರ ಅಲ್ಲ ಸಾಹೇಬ್ರ.
ಹಾ, ನೀವ್ ಏನ್ ಮಾಡ್ರಿ ಎಲ್ಲೆಲ್ಲಿ ಗೊತ್ತೈತಿ ನನಗ, ಇತಿಹಾಸ ಐತಿ ನಿಮ್ದು.
ಹಾ.
ಯಾರಿಗ್ ಫೋನ್ ಹಚ್ಚಿರಿ, ಯಾರಿಗ್ ಮಾತಾಡ್ರಿ, ಏನ್ ಬ್ಲಾಕ್ ಮೇಲ್ ಮಾಡ್ರಿ ಎಲ್ಲಾ ಗೊತ್ತೈತಿ.
ಹಾ.
ನಿಮ್ದು ಇಷ್ಟೇ ಐತಿ ನಮ್ ಕಡೆ.
ಹಾ ಹಾ.
ನಡಿ, SP ಕಡೆ ಹೋಗೋಣ, DC ಕಡೆ ಹೋಗೋಣ, ಹೋಗೋಣ ನಡ್ರಿ.
ಸರಿ ಸರ್.
ಹಾ,
ಏನ್ ಮಾಡ್ರಿ ಸರ್, ಏನ್ ಮಾಡ್ರಿ.
ನೀವ್ ಏನ್ ಮಾಡೋರ್ರಿ? ನಮ್ಮ ಹುಡುಗರಿಗೆ ಮಾತಾಡ್ತಿರತ್ತ, ಮಾತಾಡ್ರಿ, ಮಾಡ್ರಿ, ಏನ್ ಮಾಡೋರ್ದ್ರಿ?
ನಾವ್ ಬಿಲ್ ಯಾಕೆ ತಗೊಂಡಿವತ್ತ ಅಷ್ಟ ಕೇಳಿವಿ, ನೀವು ಮಾತಾಡಕ್ತಿರಿ ಅದನ್ನ, ನಾವೇನು ಮಾತಾಡಿಲ್ಲ ಸರ್.
ಗಟ್ಟಿ ಇದೀವಿ ಅದಕ್ಕೆ. ನೀವ್ ಏನ್ ಕೇಳಿರಿ, ಏನ್ ಮಾತಾಡ್ರಿ, ಎಲ್ಲಿ ಹೋಗಿರಿ, ಏನ್ ಮಾಡ್ರಿ ಎಲ್ಲಾ ಗೊತ್ತೈತಿ ಇತಿಹಾಸ.
ಹಾಂ ಸರ್. ಹಾಂ ಸರ್.
ಹಾ, ಅದನ್ನ ಹೇಳ್ರಿ ನನಗ. ಏನಾರ ಬರೆಯೋರಿದ್ರ ಬರೀರಿ.
ಸರಿ ಸರಿ ಸರ್, ಸರಿ ಸರ್.
ಹಾ.
ಸರಿ ಸರ್.
ನಾನು ಸೋಮು ಚೂರಿ ಅಂತೇಳಿ ಸಮಾಜ ಸೇವಕ. ನಿನ್ನೆ ದಿನ ಗಲಗಲಿ ಒಳಗೆ ಒಂದು ಗಾಯತ್ರಿ ಬಾರಿಗೆ ಅಂಥೇಳಿ ನಾವೊಂದಿಷ್ಟು ನಮ್ಮ ಗೆಳೆಯ ನಾನು ಕೂಡ್ಕಿಸಿಂದ ಒಂದು ಬೀರ್ ಬಾಟ್ಲಿ ತರ್ಬೇಕಂತೇಳಿ ನಾವು ಹೋಗಿದ್ವಿ. ಅಲ್ಲಿ ಎರಡು ಟುಬರ್ಗ ಬೀರನ್ನು ತೊಗೊಂಡಿವಿ ಆ ಗಾಯತ್ರಿ ಬಾರ್ನ್ಯಾಗ. ಗಾಯತ್ರಿ ಬಾರ್ನ್ಯಾಗ ಟುಬರ್ಗ ಅದರ MRP rate ನೋಡಿ ಆ ಟುಬರ್ಗಗಳು ಕೂಡ ಇಲ್ಲೇ ತಂದೀವಿ ನಾವು. ಇಲ್ಲಿದಾವೆ ಟುಬರ್ಗ. ಇವ ಎರಡು ಅಲ್ಲಿಂದ ತಂದಿದ್ದು ಇವ ಎರಡು. ನಾವೇನು ಡ್ರಿಂಕ್ ಮಾಡೋರಲ್ಲ, ಸಮಾಜ ಸೇವಕರು. ನಮಗೆ ಅಲ್ಲಿ ರೇಟ್ ಭಾಳ ಜಾಸ್ತಿ ಕೊಡ್ತಾರನ್ನ ನಾವು ಅಲ್ಲಿಗೆ ಹೋದ ಕರೆ.
ಜಾಸ್ತಿ ರೇಟ್ ಕೊಡ್ತಾರೆ ನಾನು. ಬಟ್ ಅಲ್ಲಿ ಹೋದ ಕೂಡಲೇ ಅವರು ಎಷ್ಟು ಅಂತೇಳಿ ಕೇಳಿದ ಕೂಡಲೇನ, ಇಲ್ರಿ 220 ರೂಪಾಯಿ ಅನ್ನೋಣ. ನಾವು ಎರಡನ್ನೂ ಸೇರಿ 440 ರೂಪಾಯಿ ನಮ್ಮ ಗೆಳೆಯನ ಫೋನಲ್ಲಿ ಫೋನ್ಪೇ ಮಾಡಿದ್ವಿ ಅವ್ರಿಗೆ 440 ರೂಪಾಯಿ. ನಂತರ ಅವ್ರ ಮಗಗೆ ನಾವು ದೂರವಾಣಿ ಮುಖಾಂತರ ಇದು ಸಮೀಪ ಬಂದ ಕೇಸಿಂದ ಅದ್ರ ರೇಟ್ ಅವಾಗ ನೋಡಿದ್ವಿ ನಾವು. ಕೆಳಗಡೆ ನೋಡಿದಾಗ 195 ಐತಿ, ಮತ್ತು ನೀವು ಜಾಸ್ತಿ ತೊಗೊಂಡ್ರಿಲ್ಲ ಅಂತಂದು, ಏ ಅದೆಲ್ಲ ಏನಿಲ್ಲ, ಏ ಬಂದಿದ್ರೆ ಇಲ್ಲೇ ಕೇಳಿ, ಫೋನ್ ಯಾಕೆ ಹಚ್ಚಿ ನನಗೆ ಅಂತೇಳಿ ಅವ್ರು ಅವಾಗ ದಬಾಯಿಸ್ತಿದ್ರು. ನಿನ್ನೆ ಮತ್ತು ಅದು ನಾವು ಅಷ್ಟಕ್ಕೆ ಬಿಟ್ಟಿವಿ. ಅವ್ರು ಏನು ಬಿಡಪ್ಪ ದೊಡ್ಡವ್ರು ಅದಾರ ಅಂತೇಳಿ ನಾವು ಏನು ಹೋಗ್ಲಕ್ಕೆ ಬಿಡತ್ ಬಿಟ್ಟಿದ್ದೀವಿ. ಸಾಯಂಕಾಲ ಮತ್ತು ಅವ್ರ ತಂದೆಯವರು 8:52 ನಿಮಿಷಕ್ಕೆ ನನಗೆ ಕಾಲ್ ಮಾಡಿದರು. 8 ಗಂಟೆ 52 ನಿಮಿಷಕ್ಕೆ ಕಾಲ್ ಮಾಡಿ, ಏ ನಮ್ಮ ನಿನ್ನೆ ಆ ನಂಬರ್ 9741666858 ಈ ನಂಬರ್ನಿಂದ ನನಗೆ ಕಾಲ್ ಬಂತು. ಅವರು ಈ ನಂಬರ್ನಿಂದ ಮಾತಾಡಿ, ನಾ ಮೋಹನ್ ಜಾಧವ್ ಅಂತೇಳಿ ಇದೇ ನಂಬರಲ್ಲಿ ಮಾತಾಡಿದರು. ಮಾತಾಡ್ತಾ ಮಾತಾಡ್ತಾ ಏನಂದ್ರು ಅವರು, ಇಲ್ಲ ನಮ್ಮ ಮಗಗೇನ ಭಾಳ ಮಾತಾಡಿರತ್ತೆ ನೀವು, ಬಾರ್ ಅಂಗಡಿಗೆ ಬಂದು ಕೇಸಿಂದ ರೇಟ್ ಅದು ಏನು ಭಾಳ ಕೇಳಾಕತ್ತಿರತ್ತೆ, ನಿಮ್ಮದೆಲ್ಲ ನಾ ತಿಳ್ಕೊಂಡೀನಿ, ನಿಮ್ಮ ಬಗ್ಗೆನೂ ನಾ ಎಲ್ಲ ಎಲ್ಲ ಬಗ್ಗೆ ವಿಚಾರ ಮಾಡೀನಿ, ನೀವು ನಮ್ಮ ಅಂಗಡಿಗೆ ಯಾಕೆ ಕೇಳಕ್ಕೆ ಬರ್ತೀರಿ? ಅಲ್ಲ, ನಾ ತೊಗೊಂಡದ್ದ ಅವ್ರ ಮನೆ ಅವ್ರ ಅಂಗಡಿಯಾನು ಇವೆಲ್ಲ, ನಾ ಮತ್ತು ಬೇರೆ ಅಂಗಡಿಗೆ ಹೆಂಗೆ ಕೇಳಕ್ಕೆ ಬರುತ್ತೆ? ಅವ್ರ ಅಂಗಡಿಯಾಗ ತೊಗೊಂಡದ್ದ ಅವ್ರ ಅಂಗಡಿಯಾಗ ಪ್ರಶ್ನೆ ಮಾಡ್ಬೇಕು. ಒಂದು ರೀತಿ, ಏ ನೀ ಎಲ್ಲಿದಿ ಹೇಳು, ನಿಮ್ಮೂರಿಗೆ ಬಾ ಅಂದ್ರೆ ಬರ್ತೀವಿ, ಬೇಕಾದ್ರೆ ನೀನ ಇಲ್ಲೇ ಬಾ, ಅದೇನು ಯಾರ ಮುಂದೆ ಹೇಳ್ತಿ ಹೇಳು, ಏನು ನ್ಯೂಸ್ನಾಗ ಸುದ್ದಿ ಮಾಡ್ತಿದ್ರೆ ಮಾಡೋದು ಅಂತೇಳಿ ನನಗೆ ಭಾಳ ದಬಾಣಿಕೆ ಹಾಕಿದ್ರು. ಇದೆಲ್ಲ ನಡೆಯಂಗಿಲ್ಲ, ನಾವು ನಮಗೂ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ, SP ಮುಂದೆ ಹೋಕ್ಕಿವಿ ಅಲ್ಲಿ ಹೋಕ್ಕಿವಿ ಅಂತೇಳಿ ನನಗೆ ನಿನ್ನೆ ಜೀವ ಬೆದರಿಕೆ ಹಾಕಿದ್ದಂತೂ ಸತ್ಯ. ಆಡಿಯೋ ರಿಲೀಸ್ ಮಾಡ್ತಾನೆ. ನಿನ್ನೆ ಮಾತಾಡಿದ್ದು 8:52ಕ್ಕೆ ಏನೈತಲ್ಲ, ಅವ್ರ ಸಂಭಾಷಣೆ ಏನು ನನಗೆ ಮಾತಾಡ್ಯಾರೋ ತಮಗೆ ನಾ ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸ್ತೀನಿ. ಅಬಕಾರಿ ಇಲಾಖೆಗಂತೂ ಮೊದಲು ದೂರು ಕೊಡ್ತೀವಿ. ಸ್ಪಷ್ಟನೆ ನಮಗೆ ಆ ಗಾಯತ್ರಿ ಬಾರ ಒಂದು ರೀತಿ ಅವರು ಇಲ್ಲ ಅದನ್ನು ತಿದ್ಕೋತೀವಿ ಮಾಡ್ತೀವಿ ಅನ್ನೋ ಸಂಭಾವನೆ ಅವರಲ್ಲಿ ಬರಲಿಲ್ಲ. ಅದು ಇಲ್ಲ ನಾವು ಇದು ಕೊಡುದ ಹಿಂಗೆ ಅನ್ನೋ ದೃಷ್ಟಿಯೊಳಗೆ ಮಾತಾಡಿದರು. ಅದಕ್ಕೆ ಆ ಬಾರ್ ಅಂಗಡಿ ಮೇಲೆ ಆ್ಯಕ್ಷನ್ ಮಾಡ್ರಿ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆಗೆ ಮತ್ತು ಅಬಕಾರಿ ಸಚಿವರಿಗೆ ನಾವು ಏನೈತಿ ದೂರು ಕೊಡ್ತೀವಿ. ಅದನ್ನು ನಮ್ಮ ಪ್ರಕಾರ ಈ ಮದ್ಯಪ್ರಿಯರಿಗೆ ಭಾಳ ಅನ್ಯಾಯ ಆಕತ್ತೆ ಅಲ್ಲಿ. ಇದು ಒಂದ ಅಂತಲ್ಲ, ಎಲ್ಲ ಇದು ಒಂದು ಬಿಯರ್ಗೆ ಅಷ್ಟ ಅಂತಲ್ಲ, ಬೇರೆ ಬೇರೆ ಐಟಮ್ಸ್ ತೊಗೊಂಡ್ರು ಕೂಡ 100ಕ್ಕೆ 75% ಜಾಸ್ತಿ ಬೆಲೆ ತಗೋತಾರಂತೇಳಿ ಅಲ್ಲಿ ಎಲ್ಲ ಸಾರ್ವಜನಿಕರು ಮಾತಾಡುವಂಥದ್ದು. ಅದ್ರ ಪ್ರಕಾರ ನಾವು ಅಲ್ಲಿ ಹೋದದ್ದು. ಬಟ್ ಇದನ್ನು ನಾವು ಕ್ರಮ ಕೈಗೊಳ್ಳಕ್ಕೆ ಮೇಲಾಧಿಕಾರಿಗಳಿಗೆ ಕೊಡ್ತೀವಿ. ಮುಂದೆ ಅವ್ರು ಏನು ಮಾಡ್ತಾರೆ ಅನ್ನೋದು ನನ್ನ ನಂತರ ನಾವು ಆಮೇಲೆ ತಮಗೆ ತಿಳಿಸ್ತೀವಿ. ಅವರು ಮೋಹನ್ ಜಾಧವ್ ಅವರು ನನಗೆ ಫೋನ್ ಹಚ್ಚಿ ಕಿಸಿಂದ ಮಾತಾಡಿದ್ದು ಇದೇನೈತಲ್ಲ 9741666858ನಿಂದ ಏನು ಬಂದೈತಲ್ಲ, ಇದ್ರೊಳಗೆ ಬಂದಿದ್ದು ನನ್ನ ತಲೆ ಸಂಪೂರ್ಣ ಆಡಿಯೋ ಐತಿ, ತಮಗೆ ಎಲ್ಲ ತಮಗೆ ಇದು ಕೊಡ್ತೇನೆ.
ಪತ್ರಿಕೆ.
ಇವು ಎರಡದ್ರ ಬಿಲ್ಲ ನಾವು ಫೋನ್ಪೇ ಮುಖಾಂತರ ಕಟ್ಟಿದ್ದು. ಅದು ಅನುಷ್ ಎಂ ಜಾಧವ್ ಅಂತೇಳಿ ಅವ್ರ ಅಕೌಂಟಿಗೆ ಹೋಗೈತಿ. ಅಲ್ಲೇ ನಮಗೆ ಫೋನ್ಪೇ ಮಾಡಿಸ್ಕೊಂಡ್ರು ಅವರು. ಅಂಗಡಿಯನ್ನ ಸ್ಕ್ಯಾನರ್ದು ಇದು. ಅವ್ರ ಅಂಗಡಿಯನ್ನ ಸ್ಕ್ಯಾನರ ಅನುಷ್ ಎಂ ಜಾಧವ್ ಅಂತೇಳಿ ಇವರು. ಅಲ್ಲಿ ನಾವು ಬಿಲ್ ಪೇ ಮಾಡಿವಿ. ಅಲ್ಲಿ ಬಿಲ್ ಪೇ ಮಾಡಿ ಹೊರಗೆ ಬಂದ ಕೂಡಲೇ, ದೂರವಾಣಿ ಮುಖಾಂತರ ಮಾತಾಡಿದ ಕೂಡಲೇ ನಮಗೆ ಹಿಂಗೆ ಇದ್ರ ಮ್ಯಾಲ ರೇಟ ಇಲ್ಲೈತೆ ನೋಡ್ರಿ. ಇರೋದ 195 ರೂಪಾಯಿ ಐತಿ ಇದ್ರ ಮ್ಯಾಲೆ. ಅವ್ರು ತೊಗೊಂಡದ್ದು 220 ರೂಪಾಯಿ ತೊಗೊಂಡಾರ. ಒಟ್ಟಿನಲ್ಲಿ ಒಂದು ಬೀರಿಗೆ 25 ರೂಪಾಯಿ ಜಾಸ್ತಿ ತೊಗೊಂಡ್ರು. ನೀವು ನೋಡ್ರಿ ಬೇಕಾರೆ, ಇದ್ರ ಮ್ಯಾಲೆ ಐತೆ ನೋಡ್ರಿ. ಒಂದು ಏನು ಅಧಿಕಾರಿಗೆ ಏನು ಮನವಿ ಕೊಡ್ತೀವಲ್ಲ, ಮೇಲಾಧಿಕಾರಿಗೆ ಮತ್ತು ಈ ತಾಲೂಕಾ ಅಬಕಾರಿ ಅಧಿಕಾರಿಗೆ, DCಗೆ, ಸಚಿವರಿಗೆ ನಾವಂತೂ ಮನವಿ ಸಲ್ಲಿಸ್ತೀವಿ. ಒಂದು ವೇಳೆ ಕ್ರಮ ಕೈಗೊಳ್ಳಿಲ್ಲತ್ತಂದ್ರೆ ಈಗ ತಾಲೂಕಾ ತಹಸೀಲ್ದಾರ್ ಮುಂದೆ ಅಥವಾ DC office ಮುಂದೆ ನಾವು ಏನು ಮದ್ಯಪ್ರಿಯರನ್ನು ಕರ್ಕೊಂಡು ತಮ್ಮ ಇಲಾಖೆ ಮುಂದೆ ನಾವು ಧರಣಿ ಕೂಡ ಕುಂದಿರ್ತೀವತ್ತ ತಮ್ಮ ಮುಂದೆ ಹೇಳಿಕೆ ಹೇಳಕ್ಕೆ ಇಷ್ಟ. ಸರ್ಕಾರದ ಕಾನೂನು ಪಾಲಿಸೋದನ್ನಂತೂ ಭಾಳ ದೂರದ ಸಂಗತಿ ಐತಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥದ್ದು CL2 ಒಳಗೆ ಏನು ಕಾನೂನು ಹೇಳ್ತತ್ತೆ, ಆ ಪ್ರಕಾರ ಆ ಈ ಬಾರ್ನ್ಯಾಗ ಇಲ್ಲ. ಅಲ್ಲಿ ಕುರ್ಚಿಗಳನ್ನು ಹಾಕಿ ಕುಂದ್ರಿಸಿ ಕುಡಿಬಾರ್ದು ಅಂತೇಳಿ ನಿಯಮ ಹೇಳ್ತತಿ. ಆ ನಿಯಮವನ್ನು ಅವರು ಉಲ್ಲಂಘನೆ ಮಾಡ್ಯಾರ. ಒಂದು ಅದೊಂದು. ಎರಡನೇದು, CL2ದೊಳಗೆ ಒಂದೇ ದ್ವಾರನಿಂದ ಬರ್ಬೇಕಂತೇಳಿ ಐತಿ. ಒಂದೇ ದ್ವಾರ ಇರ್ಬೇಕು ಅದಕ್ಕೆ. ಇವರು ಕುಡುಕರಿಗೆ ಕುರ್ಚಿ ಹಾಕಿ ಹಿಂದೆ ಕುಡ್ಸಾಕ, ಮದ್ಯಪ್ರಿಯರಿಗೆ ಹಿಂದೆ ಹೋಗಾಕ ಒಂದು ಡೋರ್ ಮಾಡ್ಯಾರ ಬೇರೆ. ಅದನ್ನು ಮಾಡೋಕ್ಕೂ ಕಾನೂನು ಉಲ್ಲಂಘನೆ. ಹೆಚ್ಚಿಗೆ ಅಧಿಕ ಬೆಲೆ ತಗೊಳ್ಳೋದಲ್ದ ಇವರು ಕಾನೂನು ಉಲ್ಲಂಘನೆ ಮಾಡ್ಕೇಸಿಂದ ಬಾರ್ ನಡೆಸ್ತಾರೆ ಇವರಿಗೆ. ಯಾಕಂದ್ರೆ ಜನಪ್ರಿಯ ನಿಧಿಗಳು ಆಗೋದ್ರಿಂದ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ದಬಾಣಿಕೆ ಮಾಡೋದು, ಭಾಳಷ್ಟು ದೌರ್ಜನ್ಯ ಮಾಡೋದು, ಈ ರೀತಿ ಮಾಡೋದ್ರಿಂದ ಅಧಿಕಾರಿಗಳು ಸುತ ಈ ಏನೋ ಇವ್ರ ಅಂಗಡಿಗೆ ಹೋಗ್ಬೇಕಾದ್ರೂ ಕೂಡ ಭಯ ಪಟ್ಕೋತಾರೆ.